ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಕರೆಕ್ಟಾಗಿ, ಪ್ಲೀಸ್ ಪ್ಲೀಸ್ ವೆರಿ ಸೂನ್ ಮಾಡ್ತೀನಿ. ತ್ರಿವಿಕ್ರಮ್ ಅವ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ, ತ್ರಿವಿಕ್ರಮ್ ಅವ್ರ ಬಗ್ಗೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ, ಅಂದರೆ ಅವರ ಸಿಂಪ್ಲಿಸಿಟಿ ಬಗ್ಗೆ ವಿಡಿಯೋ ಮಾಡಿ ಅಂತ. ಅಫ್ಕೋರ್ಸ್, ಏಕೆ ಅಂತಂದರೆ ತ್ರಿವಿಕ್ರಮ್ ಅಂತಂದರೆ ತುಂಬಾ ಎಂತ ಹೇಳ್ತಾರಲ್ಲ, ಮೆಚ್ಯೂರ್ಡ್ ಇರುವಂತಹ ಪರ್ಸನ್. ಯಾಕೆ ಅಂತಂದರೆ ಎಲ್ಲವನ್ನೂ ಕೂಡ ಅವರು ನಿಭಾಯಿಸಿ ಹೋಗುವ ಶಕ್ತಿ ತ್ರಿವಿಕ್ರಮ್ಗಿದೆ. ಮುದ್ದು ಸೊಸೆ ಸೀರಿಯಲ್ಲು ಒಂದು ಒಳ್ಳೆ TRP ತಗೊಳ್ತಾ ಇದೆ. ನಿಮಗೆ ಗೊತ್ತಿದೆಯೋ ಇಲ್ವೋ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಒಂದು ಬಿಗ್ TRP ತಗೊಳೋ ಸೀರಿಯಲಲ್ಲಿ ಮುದ್ದು ಸೊಸೆ ಕೂಡ ಒಂದು. ಅದಲ್ಲದೆ ಮುದ್ದು ಸೊಸೆ ಸೀರಿಯಲ್ಗೆ ನಿಮಗೆಲ್ಲರಿಗೂ ಗೊತ್ತಿರೋ ರೀತಿ ನಮ್ಮ ಮೇಘಾ ಶೆಟ್ಟಿಯವರು ಅದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಹಾಗಾಗಿ ತುಂಬಾ ಒಳ್ಳೆ ಕಂಟೆಂಟು, ಅಂದರೆ ಒಂದು ಹಳ್ಳಿಗಾಡಿನ ಕಂಟೆಂಟು. ಅದಲ್ಲದೆ ಈಗಂತೂ ಮುದ್ದು ಸೊಸೆ ಸೀರಿಯಲ್ ತುಂಬ ಸೂಪರಾಗಿ ಬರ್ತಾಯಿದೆ. ನನಗಂತೂ ಕ್ವಾಟ್ಲೆ ಮತ್ತು ತ್ರಿವಿಕ್ರಮ್ ಅವರ ಏನು ಭದ್ರೇಗೌಡ ಮತ್ತು ಕ್ವಾಟ್ಲೆ ಇಬ್ಬರ ಒಂದು ಕಾಂಬಿನೇಷನ್ ಸೀನ್ಗಳು ನನಗೆ ತುಂಬಾ ಇಷ್ಟ, ತುಂಬ ಅಂದರೆ ತುಂಬಾ ಇಷ್ಟ. ಅದಲ್ಲದೆ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲಲ್ಲಿ ಇರುವಂತಹ ಅಷ್ಟು ಆರ್ಟಿಸ್ಟ್ ಜೊತೆಗೆ ಇರುವಂತಹ ಒಂದು ಎಂತ ಹೇಳ್ತಾರಲ್ಲ, ಅವ್ರ ಜೊತೆ ಒಂದು ಒಳ್ಳೆ ಬಾಂಧವ್ಯನ ಇಟ್ಕೊಂಡಿದ್ದಾರೆ. ಮುದ್ದು ಸೊಸೆಯಲ್ಲಿ ಇರುವಂತಹ ಅಷ್ಟು ಆರ್ಟಿಸ್ಟ್ ಜೊತೆಗೂ ಕೂಡ ನಮ್ಮ ತ್ರಿವಿಕ್ರಮ್ ಅವರು ಒಂದು ಒಳ್ಳೆಯ ಬಾಂಧವ್ಯನ ಇಟ್ಕೊಂಡಿದ್ದಾರೆ. ಅದು ನನಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ತ್ರಿವಿಕ್ರಮ್ ಅಂದರೆ ಒಂಥರ ಫ್ರೆಂಡ್ಲಿ ಪರ್ಸನ್, ಅಂದರೆ ತುಂಬಾ ಕೇರ್ ಮಾಡುವಂಥ ಪರ್ಸನ್, ಅಂದರೆ ಅವ್ರ ಜೊತೆಯಲ್ಲಿರುವವ್ರನ್ನ ತುಂಬ ಸಂತೋಷವಾಗಿ ಇಟ್ಕೊಳ್ಳೋ ಅಂಥ ಪರ್ಸನ್ನು ತ್ರಿವಿಕ್ರಮ್. ಹಾಗಾಗಿ ಮುದ್ದು ಸೊಸೆ ಸೀರಿಯಲ್ಲು ನನಗನ್ಸಿರೋ ಪ್ರಕಾರವಾಗಿ ತ್ರಿವಿಕ್ರಮ್ ಅವ್ರಿಗೆ ಏಳು ಮಾಡಿಸ್ದಂಗಿದೆ. ಯಾಕೆ ಅಂದರೆ ತ್ರಿವಿಕ್ರಮ್ ಹೆಂಗೆ ಅಂತಂದರೆ ಒಂಥರ ಯಾವುದನ್ನು ತಲೆಗೆ ಹಾಕ್ಕೊಳಲ್ಲ. ಓಕೆ, ನನಗೆ ಬಿಗ್ ಬಾಸ್ ಮುಗೀತು, ನಾನು ರನ್ನರ್ ಅಪ್ ಆದೆ, ಓಕೆ ನಾನು ವಿನ್ ಆಗಲಿ, it's okay, no problem. Okay, ನಂಗೆ ಮುದ್ದು ಸೊಸೆ ಸೀರಿಯಲ್ ಬಂತು, ಓಕೆ ಅದ್ರಲ್ಲಿ ನನಗೆ ಹೀರೋ ಆಗಿ ನನಗೊಂದು ಆಯಿತಾ ಅಪರ್ಚುನಿಟಿ ಸಿಕ್ಕಿದೆ, ಅದನ್ನು ನಾನು ಯುಟಿಲೈಸ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಮನೋಭಾವ ಇದೆಯಲ್ಲ, ಅದು ತುಂಬಾ ಗ್ರೇಟು. ಅದಲ್ಲದೆ ತ್ರಿವಿಕ್ರಮ್ಗೆ ಅಂತಲೇ ಒಂದು ಫ್ಯಾನ್ ಬೇಸ್ ಇದೆ. ಅವರು ನಮ್ಮ ತ್ರಿವಿಕ್ರಮ್ ಅವ್ರ ಬರ್ತ್ಡೇ ಆಚರಿಸಿದ್ದಿರ್ಬೋದು. ಮತ್ತು ಮುದ್ದು ಸೊಸೆ ಸೀರಿಯಲ್ಗೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರ ಫ್ಯಾನ್ ಸಪೋರ್ಟಿಂಗ್ ತುಂಬಾ ಇದೆ. ಅದಲ್ಲದೆ ತ್ರಿವಿಕ್ರಮ್ ಅಂದ ತಕ್ಷಣವೇ ನಮಗೊಂದು ಅರ್ಥ ಆಗೋದೇನೆಂದರೆ ಮೆಚುರಿಟಿ, ಅವ್ರಿಗೆ ಇರುವಂತಹ ಮೆಚುರಿಟಿ ಇದೆಯಲ್ಲ ಅದು ನೆಕ್ಸ್ಟ್ ಲೆವೆಲ್ ಮೆಚುರಿಟಿ. ಅದಲ್ಲದೆ ತ್ರಿವಿಕ್ರಮ್ ಅವರು ಎಲ್ಲೂ ಕೂಡ ಸ್ಟಾಪ್ ಆಗಲ್ಲ, ಏನೇ ವಿಷಯಗಳು ಬಂದ್ರೂ ಕೂಡ ಅದೆಲ್ಲವನ್ನೂ ಕೂಡ ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗುವಂಥ ಪರ್ಸನ್ನು. ಎಲ್ಲೂ ಕೂಡ ಅವರು ಅಲ್ಲೇ ಸ್ಟಕ್ ಆಗಲ್ಲ ಅವರು. ಅಂದರೆ ಓಕೆ, ಮುಂದೆ ನೋಡೋಣ, ಮುಂದೆ ನಮಗೊಂದು ಒಳ್ಳೆ ಆಪರ್ಚುನಿಟಿ ಸಿಗ್ಬೋದು, ಓಕೆ ಒಂದು ಒಳ್ಳೆ ಒಳ್ಳೆ ಮೂವಿ ಸಿಗ್ಬೋದು ಅಂತೇಳಿ ತುಂಬಾ ಹೋಪಿಂದ ಮುಂದೆ ಹೋಗ್ತಾ ಇರ್ತಾರೆ. ಈಗ ಅವ್ರ ಕೈಯಲ್ಲಿ ಆಲ್ರೆಡಿ ಒಂದೆರಡು ಮೂವಿನೂ ಕೂಡ ಇದೆ. ಅಂದರೆ ವೆರಿ ಸೂನ್ ಅವರು ಮೂವಿಲಿ ಕೂಡ ಆ್ಯಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ. ನಾನಂತೂ ತುಂಬಾ ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ. ಯಾಕೆಂದರೆ ತುಂಬಾ ಕಷ್ಟಪಟ್ಟು ಏನಾದರೂ ಮಾಡಬೇಕು ಅನ್ನೋರಿಗೆ ಒಂದು ಒಳ್ಳೆ ಆಪರ್ಚುನಿಟಿಗಳು ಸಿಗಬೇಕು, ನನಗೆ ತುಂಬಾ ಖುಷಿ. ಅದಲ್ಲದೆ ತ್ರಿವಿಕ್ರಮ್ ಅವರು ಬಿಗ್ ಬಾಸಿಂದ ಬಂದ ಮೇಲೂ ಕೂಡ ಬಿಗ್ ಬಾಸಲ್ಲಿ ಇದ್ದಂತಹ ಏನು ಅವ್ರ ಫ್ರೆಂಡ್ಸ್ ಇದ್ದರು ಅವ್ರು ಯಾರನ್ನೂ ಕೂಡ ಕೈ ಬಿಟ್ಟಿಲ್ಲ, ಎಲ್ಲರ ಜೊತೆನೂ ಟಚ್ಚಲ್ಲಿದ್ದಾರೆ. ಅದು ನಮ್ಮ ಧನರಾಜ್ ಅವರಾಗಿರ್ಬೋದು, ಉಗ್ರಂ ಮಂಜು ಅವರಾಗಿರ್ಬೋದು, ರಂಜಿತ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಅನುಷಾ ಆಗಿರ್ಬೋದು, ಎಲ್ಲರೊಟ್ಟಿಗೂ ಒಂದು ಒಳ್ಳೆ ಬಾಂಧವ್ಯ ಇದೆ. ಯಾಕೆ ಅಂತಂದರೆ ನಮ್ಮ ತ್ರಿವಿಕ್ರಮ್ ಹೆಂಗೆ ಅಂತಂದರೆ ಎಲ್ಲವನ್ನು ಕೂಡ ಸರಿದೂಗಿಸ್ಕೊಂಡು ಹೋಗುವ ಕೆಪಾಸಿಟಿ ತ್ರಿವಿಕ್ರಮ್ಗಿದೆ. ನನಗಂತೂ ತುಂಬಾ ಖುಷಿಯಾಗುತ್ತೆ. ಯಾಕೆಂತಂದರೆ ಒಬ್ಬ ಆರ್ಟಿಸ್ಟ್ ಅಂದ್ರೇ ಹಂಗೆ, ಎಲ್ಲರ ಜೊತೆನೂ ಒಂದು ಒಳ್ಳೆಯ ಬಾಂಧವ್ಯನ ಹೊಂದಬೇಕು. ತ್ರಿವಿಕ್ರಮ್ ಅಂದ ತಕ್ಷಣವೇ ಎಲ್ಲರಿಗೂ ಒಂದು ಅನ್ಸೋದು ಏನು ಗೊತ್ತಾ? ಪಾಸಿಟಿವ್ ಫೀಲು, ಎಲ್ಲರೊಟ್ಟಿಗೆ ಒಂದು ಪಾಸಿಟಿವ್ ಇರುತ್ತೆ. ಅದೇ ರೀತಿ ಭವ್ಯಗೌಡ ಆಗಿರ್ಬೋದು, ರಜತ್ ಆಗಿರ್ಬೋದು, ಅವರೊಟ್ಟಿಗೂ ಕೂಡ ಒಂದು ಒಳ್ಳೆ ಬಾಂಧವ್ಯ ಇದೆ. ಯಾಕೆಂದರೆ ಭವ್ಯಗೌಡನ್ನು ಕೂಡ ತುಂಬಾ ಒಂದು ಫ್ರೆಂಡ್ಲಿಯಾಗಿ ನೋಡ್ತಾರೆ ತ್ರಿವಿಕ್ರಮ್ ಅವರು. ಅಂದರೆ ನನಗೆ ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಾಳೆ, ಯಾಕೆ ಬಿಗ್ ಬಾಸಲ್ಲಿ ನನಗೆ ಭವ್ಯಗೌಡ ಒಂದು ಬೆಸ್ಟ್ ಫ್ರೆಂಡ್ ಅನ್ನೋದನ್ನು ಫೀಲ್ ಆಗ್ತಾರೆ. ಹಾಗಾಗಿ ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಫ್ರೆಂಡ್ಶಿಪ್ ಕೂಡ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳಬೇಕು ಒಂದು 4 ಕ್ವಾಲಿಟಿ ಸೂಪರ್ ಡೂಪರ್ ಅಂತಂದರೆ, ಎಲ್ಲೂ ಕೂಡ ಕುಗ್ಗಲ್ಲ ಮನುಷ್ಯ, ಏನೇ ಆದರೂ ಕೂಡ ಎಲ್ಲವನ್ನು ಎದುರಿಸಿ ಮುಂದೆ ಹೋಗ್ತಾರೆ. ಅದಲ್ಲದೆ ನೋಡೋರಿಗೆ ಆ್ಯಟಿಟ್ಯೂಡಾಗಿ ಕಂಡ್ರೂ ಕೂಡ ಎಲ್ಲವನ್ನು ನಿಭಾಯಿಸುವ ಶಕ್ತಿ ತ್ರಿವಿಕ್ರಮ್ಗಿದೆ. ಯಾರು ಏನೇ ಹೇಳ್ಕೊಳ್ಳಿ ಅವ್ರ ಪಾಡಿಗೆ ಅವ್ರು ಮುಂದೆ ಹೋಗ್ತಾ ಇರ್ತಾರೆ. ಒಟ್ಟಾರೆ ತ್ರಿವಿಕ್ರಮ್ ಬೆಸ್ಟ್ ಅಂತಲೇ ಹೇಳ್ಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.